ಏ ಬಲ್ಕಾಲ್ ಬಲಕಾಲು.
ಬನ್ನಿ. ನೋಡ್ರಪ್ಪ, ಎಲ್ಲ ಇಷ್ಟೇ ಮಾಡ್ರು ಮಾಡ್ರಪ್ಪ. ಬೆನ್ನಿನ ನರಗಳು ಸಡಿಲಾಗ್ಬೇಕಂದ್ರೆ ಈ ಆಸನ ಮಾಡ್ಬೇಕು. ಮಾಡ್ರಿ ಗೋಮುಖಾಸನ. ಬಲತೊಡೆ ಮೇಲಿತ್ತಂದ್ರೆ ಎಡಗೈ ಮೇಲ್ ಬಂದಿರ್ತೈತಿ. ಬಲತೊಡೆ ಮೇಲ್ ಇಟ್ಕೊಂಡಿದ್ರಂದ್ರೆ ಈ ಎಡಗೈ ಮೇಲೆ ಬಂದಿರ್ತೈತಿ ನೋಡ್ರಿ. ಈ ರೀತಿ ಗೋಮುಖಾಸನ.
ಏ ಮಾಸ್ಟರ್, ಏ ಮಾಡ.
ಈ ಆಸನದ ಮಾಡೋದ್ರಿಂದ ಇಲ್ಲೇನ್ ಎದೆ ಹಿಂದ್ ಹಿಂಭಾಗ ಇರ್ತೈತಲ್ಲ, ಹಿಂಭಾಗದಲ್ಲಿ ಇರ್ತಕ್ಕಂಥ ಸ್ಟ್ರೆಚ್ ಆದ ನರಗಳು ರಿಲೀಫ್ ಆಕ್ಕವು. ಹ್ಮ್ ಆಯ್ತು, ಸ್ಟಾಪ್.
ಏ ಟೆಂತವ್ರ ಏಯ್.
ಈಗ ಅದೇ ಯಾವ ಕಾಲ್ ಕೆಳಗಿತ್ತಲ್ಲ ಇಷ್ಟೋ ತನಕ ಬಲಗಾಲ್ ಕೆಳಗಿತ್ತು, ಈಗ ಎಡಗಾಲ್ ಕೆಳಗೆ ಬಲಗಾಲ್ ಮೇಲೆ. ನೋಡ್ರಿ, ಈಗ ಬಲಗೈ ಮೇಲ್ ಬಂತು, ಎಡಗಾಲ್ ಮೇಲ್ ಬಂತು ನೋಡ್ರಿ. ಮಾಡ್ರಿ. ಹ್ಮ್ ಆಯ್ತು, ಸ್ಟಾಪ್ ಮಾಡ್ರಿ.
ಎಡಗೈ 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 ತೋರಿ, ಒಂದೇ ಕೈ.
ಎಡ ಎರಡು ಕೈ ಹಿಂದ್ ಹಣೆಯನ್ನ ನೆಲಕ್ಕೆ ಹಚ್ಚ್ರಿ. ಹ್ಮ್ ಹಾ, ಎದ್ದೇಳ್ರಪ್ಪ.
ಒಂದೊಂದು ಸ್ಟೆಪ್
ಹ್ಮ್ ಆಯ್ತು, ಸ್ಟ್ರೇಟ್ ಕುಂಡ್ರಿ. ಕೈ ಎಡಗೈ ತೋಡ್ರಿ, ಎಡಗೈ ಹಿಂದ್ ತೋಡ್ರಿ, ಬಲಗೈ ಹಿಂದ್ ತೋಡ್ರಿ.
ಈಗ ಎಡಗೈ ಹಿಂಗ್ ಬರ್ಬೇಕು, ಹಿಂಗ ಬಲಗೈ ಹಿಂಗ, ಮತ್ತೆ ಹಿಂಗ
<laughs>
ಮಾಡ್ರಿ.
ಮಾಡಪ್ಪ, ಮಾಡಿ, ನಿಧಾನವಾಗಿ ಮಾಡಿ.
ಏ ತಡಿ, ಹಾ ಬಗ್ರಿ ಎಲ್ಲ.
ಹಿಂದಿಂದು ಇದನ್ನ ಹೇಳ್ಬಾರ್ದು, ಕುಂತಲ್ಲೇ ಇರ್ಬೇಕು. ಆದ್ರೆ ಹಿಂಗ್ ಬಾಗಿ ಮಾಡ್ರಿ, ಎಲ್ಲ ಮಾಡ್ರಪ್ಪ. ಏಯ್ ಯಾಕರೋ
ಮಲ್ಲ.
ಬಂತಿ ಮಾಡು ಮಾಡ್ರಪ್ಪ. ಹಚ್ಚರಿ, ನೆಲಕ್ಕೆ ಹಚ್ಚರಿ.
ಏ ಅಂಪಣ್ಣ, ಈ ಕಡೆ ಬಾ.
ಏಯ್ ಆತ ಏಯ್.
ನಾವಿಂದ ಬಾಗ್ಬೇಕು.
ಏಯ್ ಬಗ್ರೈ ಬಾ. ಏಯ್ ಬಾ ಬೈ ಬಾ.
ಅಪ್ಪಣ್ಣ ಇಲ್ಲಿ ಬಾ, ಇಲ್ಲಿ ಸಣ್ಣ ಹುಡುಗ ಬಾ ಇಲ್ಲಿ.
ಹ್ಮ್ ಆಯ್ತು, ಸೀದಾ ಕುಂಡ್ರಿ. ಆಯ್ತು,
ಕೈ ಹಿಂಗ್ ಮುಂದ್ ಮಾಡ್ರಿ.
ಕೈ ನಿಧಾನವಾಗಿ ಮುಂದೆ ತಗೊಳ್ರಿ. ಈಗ ವಜ್ಜ ತೋರ್ಸ್ರಿ. ಹ್ಮ್ ಈಗ ಆಯ್ತಲ್ರಿ ಬಾಗಲ್.
ಅದನ್ನ ಮಾಡ್ರಿ.
ಕೈ ಮೇಲೆ ತಗೊಳ್ರಪ್ಪ.
ಎರಡು ನಿಧಾನವಾಗಿ ತೋರಿ ಹಿಂಗ.
ಕೈ ಮೇಲೆ ತಗೊಂಡು ನಿಧಾನವಾಗಿ ಹಿಂಗೆ ಹಿಂಗೆ ತಲೆ ಮೇಲೆ ಇಟ್ಕೊಳ್ರಿ.
ಹಿಂಗ್ ತಗೊಂಡು ಸೀದಾ ಹಿಂಗ್ ಬಾಗ್ರಿ.
ಈ ರೀತಿ
ಏ ಬಾಗ್ರಿ.
ಬಾಗ್ರಿ, ಬಾಗ್ರಪ್ಪ.
ಟೈಮ್
ಎಲ್ಲ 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 ಬಾಗ್ಸ್ರಿ. ಯಾರು ಯಾರು ಹೇಳ್ಬಾರ್ದು, ಎಲ್ಲ ಬಾಗ್ರಿ. ಯಾರು ಎದ್ದಿದ್ ನೋಡ್ರಿ ಬಸ್ಕೊಂತೀರಿ.
ಏ ಬಾಗ್ಲಿ, ಏ ಬಾಗ್.
ಬಾಗ್ರಿ, ಒಂದ್ ನಿಮಿಷ ಬಾಗ್ರಿ,
ಯಾರು ಯಾರು ಎದ್ದೇಳ್ಬೇಡ್ರಿ. ಏಯ್, ಯಾಕೆ ಎದ್ದೇಳ್ತೀರಿ?
ಒಂದ್ ನಿಮಿಷ, ಒಂದ್ ಒಂದ್ ಹತ್ತು ಹದಿನೈದು ಸೆಕೆಂಡ್
ಯಾವ ಬಗ್ಗೆ ನೋಡ, ತುಂಡಿ ಎತ್ತಿ ನೋಡು. ಏಯ್ ಬಗ್, ಏಯ್ ಬಗ್, ಇಲ್ಲ ಬಗ್, ಇಲ್ಲ ಬಗ್. ಏಯ್ ಬಗ, ಏಯ್ ಬಗ್ಲಿ, ಏಯ್ ಬಗ. ಯಾರು ಎದ್ರ ಬೀಳ್ತಾವ ನೋಡು. ಏಯ್ ಲಾಸ್ಟ್ ಅವ್ ಕೊಡಲಿ ಅವ್ ಲೇಟು ಬರೀ ಮೇದನು. ಏಯ್ ಬೀಳ್ತಾವ ನೋಡ, ನಾನು ಅಲ್ಲಿಗೆ ಬರ್ತೀನಿ. ಬಾಗ, ಯಾವ ಹೇಳ್ತೀರಿ ಅಲ್ಲಿಗೆ ಬರ್ತಾನ ನೋಡಿ ಸದ್ಯ. ಏಯ್ ಬಾಗ.
ಬಾಗ್ರಪ್ಪ, ಬಾಗ್ರೋ.
ಏಯ್ ಯಾರು ಎದ್ದೇಳ್ಬೇಡ್ರಿ.
ಹ್ಮ್
ಏಯ್ ಬಾಗ.
ಹಾ ಹೇಳ್ರಪ್ಪ, ಈಗ ಹೇಳ್ರಿ. ಈಗ ಒಂದು ಲಾಸ್ಟ್ ಒಂದು ಮಾಡ್ಸನ್ರಿ. ಎದೆ ಏನಿರ್ತೈತಲ್ಲ, ಎದೆ ಅಗಲ ಆಗ್ಬೇಕು. ಹಿಂಗೆ ಯಾವ ರೀತಿ ಅಂದ್ರೆ, ಈಗ ನೀವು ನರೇಂದ್ರ ಮೋದಿ ಅವ್ರು ನೋಡ್ರಿ, ಅವ್ರದ್ದು ಎಷ್ಟು ಇಂಚ್ ಅಗಲೈತಿ ಎದೆ, ಎಷ್ಟು ಅಳತಿ? ಅರವತ್ತಾರು ಇಂಚ್ ಎದೆ ಅಗಲ ಐತಿ ಅವ್ರು. ಅದಕ್ಕಾಗಿ ಎದೆ ಎಷ್ಟು ಅಗಲ ಇರ್ತೈತಲ್ಲ ಅಷ್ಟು ಆರೋಗ್ಯ ಚೆನ್ನಾಗಿರ್ತೈತಿ. ಮತ್ತು ದೇಹದೊಳಗೆ ಎಲ್ಲ ರಕ್ತ ಪರಿಚಲನೆ ಚೆನ್ನಾಗಿ ಆಕತಿ, ರಕ್ತ ಶುದ್ಧೀಕರಣ ಆಗೋದು. ಈಗ ಮಾಡ್ತೀವಿ ಅದನ್ನ ನೋಡ್ರಿ. ಉಸಿರನ್ನ ಎಳ್ಕೊಬೇಕು ಜೋರಾಗಿ ಮಾಡ್ರಿ. ಉಸಿರನ್ನ ಉಸಿರನ್ನ ತಗೊಂಡಾಗ ಹಿಂಗ ಹಿಂಗ ಹಿಂದಿಂದ ಆಗ್ಬೇಕು. ದೀರ್ಘವಾದಂತ ಉಸಿರು. ಅವಾಗ ಏನಂದ್ರೆ ಕೈ ಈ ರೀತಿ ಆಗಿರ್ತೈತಿ, ಕೈ ಐತಲ್ಲ ಈ ರೀತಿ ದೀರ್ಘವಾದಂತ ಉಸಿರು ತಗೊಂಡಾಗ, ಉಸಿರನ್ನ ಬಿಟ್ಟಾಗ ಮತ್ ಬಂದ್ ಕೂಡ್ತೈತಿ. ತಮ್ಮ ಎದೆ ಅಗಲ ಐತಲ್ಲ ಅದು ಹೆಚ್ಚಿಗೆ ಆಕತಿ.
ಶ್ವಾಸಕೋಶ ಸಂಬಂಧಿ ಯಾವುದೇ ರೋಗಗಳು ಬರಲ್ಲ. ಶ್ವಾಸ ಚಲೋ, ಇದನ್ನ ಇನ್ನೂ ಪೌಷ್ಟಿಕ ಆಹಾರ ಚಲೋ ಆರೋಗ್ಯಯುತವಾಗಿರ್ತೈತೆ ತಮ್ಮ.
ಏಯ್ ಏಯ್ ಏಯ್, ಹೋಗಿ
ಹಾ, ಆಯ್ತು, ಸ್ಟಾಪ್. ಈಗ ಕಪಾಲಭಾತಿ. ಕಪಾಲ ಅಂದ್ರೆ ನೆತ್ತ ತಲೆ. ತಲೆಯಲ್ಲಿರ್ತಕ್ಕಂತಹ ಏನಂದ್ರೆ ನಾವು ಗ್ಯಾಸ್ ಹೊರಗೆ ಹಾಕೋದ್ರಿಂದ ಹಿಂಗ ಹೊಟ್ಟೆಯಿಂದ ನಾಭಿಯಿಂದ ಏನು ಉಸಿರನ್ನ ಹೊರಗೆ ಹಾಕ್ತಿವಲ್ಲ, ಅವಾಗ ತಲೆಯಲ್ಲಿರ್ತಕ್ಕಂತಹ ಏನು ಅಂದ್ರೆ ಗ್ಯಾಸ್ ಒಮ್ಮೆ ಹೊರಗೋಯ್ತು ಅಂದ್ರೆ ದೇಹ ರಕ್ತ ಪರಿಚಲನೆ ಇನ್ನೂ ಸಂಪೂರ್ಣ ಉತ್ತಮವಾಗಿ ಆಗುತ್ತೆ.
ಕೊಡಲ್ಲ.
ಹ್ಮ್, ಮಾಡ್ರಿ. ಈಗ ನಾವು ನೋಡ್ತೀವಿ, ಮಾಡ್ತೀವಿ, ಅದನ್ನ ನೋಡಿ ಮಾಡ್ರಿ.
ಮಾಡಿ ಮಾಡಿ ಅವ್ರ. ಹಾ, ಮಾಡ್ರ.
ಉಸಿರು ನಾಭಿಯಿಂದ ಹೊರಗೆ ಹಾಕ್ಬೇಕು.
ಏ, ಮಾಡ್ರಿ.
ವಾತ ಪಿತ್ತ ಕಫ ಅಂತ ಏನಂತಾರಲ್ಲ, ನಮ್ಗ್ ಜೀರ್ಣಕ್ರಿಯೆ ಸರಿಯಾಗಿ ಆಗಲ್ರಿ ಅನ್ನೋರ್ಗೆ ಈ ಆಸನ ಬಹಳ ಸೂಕ್ತವಾಗೈತಿ.
ಮಾಡ್ರಿ ಮಾಡ್ರಿ. ಬೆನ್ ಸ್ಟ್ರೇಟ್ ಮಾಡ್ರಿ. ಬೆನ್ ಸ್ಟ್ರೇಟ್ ಮಾಡ ಬೆನ್ನ.
ಏ ಬೆನ್ ಸ್ಟೇಟ.
ಹಾ, ಮಾಡ್ರಿ, ಎಲ್ಲಾರು ಮಾಡ್ರಿ.
ಜೀರ್ಣಕ್ರಿಯೆ,
ಏಯ್ ಏ ಕಣ ಮಾಡ್ರಿ.
ವಾತ ಪಿತ್ತ ಕಫ ಕಂಟ್ರೋಲ್ ಬರ್ತೈತಿ ಈ ಆಸನಗಳನ್ನ ಮಾಡೋದ್ರಿಂದ.
ಲಾಸ್ಟ್.
ರೋಗಗಳು ದೇಹಕ್ಕೆ ಯಾವುದೇ ರೀತಿಯಾಗಿ ಬೇಗನೆ ಬರಲ್ಲ ಇಂಥ ಆಸನಗಳನ್ನ ದಿನನಿತ್ಯ ಮಾಡೋದ್ರಿಂದ. ಮಾಡ್ರಪ್ಪ ಎಲ್ಲ
ಎಲ್ಲಾರು ಮಾಡ್ರಿ.
ಮಾಡ್ರಿ, ನಿಧಾನವಾಗಿ ಪ್ರಯತ್ನ ಮಾಡ್ರಿ.
ಹೊಟ್ಟೆಂದು ಉಸಿರು ಹೊರಗೆ ಬರ್ಬೇಕು. ಏಯ್
ಏಯ್ ಯಾಕ್ರೋ? ಏಯ್
ಏ, ಮಾಡ್ರು, ಎಲ್ಲಾರು ಮಾಡ್ರಿ. ಏ, ಮಾಡ, ಏ ಮಾಡ, ಏ ಮಾಡ.
ಆಯ್ತು, ಸ್ಟಾಪ್ ಮಾಡಿ. ಈಗ ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಎರಡು ಎರಡು ಬಳನ್ನ ಕಣ್ಣಿನ ಮೇಲೆ ಇಡ್ರಿ. ಹೆಬ್ಬಟ್ಟು ಹೆಬ್ಬಟ್ಟು ಐತಲ್ಲ, ಇಲ್ಲಿ ಕೇಳ್ರಿ, ಕೇಳ್ರಪ್ಪ.
ಏ, ಯಾರು ಮಾಡ್ಬೇಡ ತಡ್ರಿ ಇಲ್ಲಿ. ಏಯ್ ಏಯ್, ಯಾರು ಮಾಡ್ಬೇಡ್ರಿ ಇಲ್ಲಿ. ನೋಡ್ ನೋಡ್ರಿ ಆಮೇಲೆ. ಏಯ್ ಅಮಿತ, ನೋಡಲ್ಲ, ಆಮೇಲೆ ಮಾಡೋಣ.
ಹೆಬ್ ಹೆಬ್ಬಟ್ಟಿನಿಂದ ಕಿವಿಯನ್ನ ಮುಚ್ಕೊಳ್ರಿ.
ಏಯ್, ಕೈ ತೆ ಕೈ ತೆಗೀರಿ ಈಗ. ಕೈ ಕಟ್ ಅರ್ಧ ಮಾಡ್ರಿ.
ಹಣೆ ಮೇಲೆ ಎರಡು ಬಾಳು, ಕಣ್ಣಿನ ಮೇಲೆ ಎರಡು ಬಾಳು. ದುಂಬಿ ಯಾವ ರೀತಿ ಶಬ್ದ ಮಾಡುತ್ತಲ್ಲ,
ಏಯ್ ಮಾಡ.
ಆಯ್ತಾಯ್ತು.
ಓ- ಓಂಕಾರ ನಾದ ಬರ್ಬೇಕ ದುಂಬಿ ಊದಿಗೆ.
ಎರಡು ಕೈ ಎರಡು ಕೈ ಕಣ್ಣು ಏಯ್
ಮಾಡಿ. ಹಾ, ಸ್ಟಾಪ್, ನಿಲ್ಸ್ರಪ್ಪ, ಸಾಕು. ಈಗ ಸ್ಟಾಪ್. ಏ ನಿಲ್ಸ್ರಪ್ಪ. ಬೆನ್ನ ನೇರವಾಗಿರ್ಲಿ ತಮ್ಮ, ಮೊದಲು ಬೆನ್ನ ನೇರವಾಗಿರ್ಲಿ ಎಲ್ಲರೂ. ತಮ್ಮ ಬೆನ್ನು ಎಷ್ಟು ನೇರವಾಗಿರ್ತೈತಿ ಅಲ್ಲ, ಹೃದಯದ ಕೆಳಗೆ ಒಪೆ ಅಂತ ಇರ್ತೈತಿ. ಆ ಒಪೆ ಭಾಗ ಏನಂದ್ರೆ ತನ್ನ ಕಾರ್ಯವನ್ನು ಯಾವ ರೀತಿ ನೀವು ಉಸಿರನ್ನು ತಗೊಂತೀರಲ್ಲ ಅದು ಕೆಳಗಾಕತಿ. ನೀವು ಹಿಂಗ್ ಬೆನ್ನು ಬಾಗಿತ್ತಂದ್ರೆ ನಿಮ್ಮ ಉಸಿರಾಟ ಕ್ರಿಯೆ ಚೆನ್ನಾಗಿ ಆಗಲ್ಲ. ಅದಕ್ಕಾಗಿ ಬೆನ್ನು ಭಾಗ ಏನಿರ್ಬೇಕಂದ್ರೆ ಯಾವಾಗ್ಲೂ ಬೆನ್ನು ನೇರವಾಗಿರ್ಬೇಕು. ಮತ್ತು ರಕ್ತ ಪರಿಚಲನೆ ಚೆನ್ನಾಗಿ ಆಗ್ಬೇಕಾಗಿತ್ತು, ನಿಮ್ ರಕ್ತ ಎದೆ ಭಾಗದಿಂದ ಕಾಲುಗಳಿಗೆ ಚೆನ್ನಾಗಿ ಹೋಗ್ಬೇಕಾಗಿತ್ತಂದ್ರೆ ಬೆನ್ನು ನೇರವಾಗಿ ಇಟ್ಕೋಬೇಕು ನೀವೆಲ್ಲ. ಈಗ ಸೂರ್ಯ ಭೇದ ನಾಡಿ. ಬಲಹೊರೆಯನ್ನ ಮುಚ್ಚ್ರಿ, ಮುಚ್ಚಿ ಉಸಿರನ್ನ ಎಳ್ಕೊಳ್ರಿ ಜೋರಾಗಿ. ಉಸಿರು ತಗೊಂತ ಕೈ ಮೇಲ್ ಮಾಡ್ರಿ, ಉಸಿರನ್ನ ಕೆಳಗ್ ಬಿಡ್ರಿ. ಒಂದ್ ಒಂದ್ ಮೂಗನ್ ಮುಚ್ಚ ಬಾಯಿ. ಬಲ ಹೊರಳೆಯನ್ನು ಮುಚ್ಚ್ರಿ ಎಲ್ಲ, ತಮ್ಮ ಬಲ ಹೊರಳೆಯನ್ನ ಮುಚ್ಚ್ರಿ. ಉಸಿರನ್ನ ತಗೊಂತ ಕೈ ಮೇಲ್ ಒಯ್ರಿ, ಉಸಿರನ್ನ ಬಿಡ್ತಾ ಕೈ ಕೆಳಗ್ ತರ್ರಿ. ಮಾಡ್ರಿ. ಏ ತಮ್ಮ, ಇಲ್ಲಿ ನೋಡ್ರಿ, ಈ ಹೆಬ್ಬಟ್ಟಿನಿಂದ ಈ ಮೊದ್ಲು ಈ ಬಲ ಹೊರಳೆಯನ್ನ ಮುಚ್ಚ್ರಿ. ಮುಚ್ಚಿದ್ರೆ ಉಸಿರು ತಗೊಂತ ಕೈ ಮೇಲ್ ಒಯ್ರಿ, ಉಸಿರನ್ನ ತಗೊಂತ ಕೈ ಮೇಲ್ ಒಯ್ರಿ, ಜೋರಾಗಿ ಉಸಿರನ್ನ ಬಿಡ್ರಿ.
ಸ್ಟ್ರೇಟ್ ಬೆನ್ ಸ್ಟ್ರೇಟ್ ಮಾಡಿ. ಏ ಮೂಗು ಮುಚ್ಚ, ಮೂಗು ಮುಚ್ಚ.
ಸೂರ್ಯಭೇದ ನಾಡಿ ಇದು. ಹಾ, ನೆಕ್ಸ್ಟ್ ಚಂದ್ರಭೇದ ನಾಡಿ. ಈಗ ಎಡ ಹೊರಳೆಯನ್ನ ಮುಚ್ಚ್ರಿ, ಬಲ ಹೊರಳೆಯನ್ನ ಹೆಬ್ಬಟ್ಟಿನಿಂದ ಮೊದಲು ಎಡ ಹೊರಳೆಯನ್ನ ಮುಚ್ಚಿ ಉಸಿರನ್ನ ತಗೊಂತ ಕೈ ಮೇಲ್ ಒಯ್ರಿ, ಉಸಿರನ್ನ ಬಿಡ್ರಿ. ಈ ಎದೆಯ ಪಕ್ಕದಲ್ಲಿ ಏನ್ ಆಕ್ಸಿಜನ್ ಇರ್ತೈತಲ್ಲ, ಬೇಡ ಆಕ್ಸಿಜನ್ ಕೆಟ್ಟದ್ದು ನಿಮಗ ಏನು ಅದು ವಿಷಕಾರಿ ಅನಿಲ ಅಂತ ತುಂಬಿಕೊಂಡಿರ್ತಾವ ಅವು, C O two carbon dioxide ಅಂತ ಕರೀತಾರ ಅವು. ಅವೇನಂದ್ರೆ ಒಳಗ್ ತುಂಬಿಕೊಂಡಿರ್ತಾವ. ಅಂತವೆಲ್ಲ ಪೂರ್ತಿ ಸಂಪೂರ್ಣವಾಗಿ ಆ ಒಳ್ಳೆ ಗಾಳಿ ಒಳಗ್ ಹೋಗ್ಬೇಕಾಗಿತ್ತಂದ್ರೆ ಈ ಆಸನಗಳನ್ನ ನೀವು ಮಾಡ್ಲೇಬೇಕು.
ಎಲ್ಲರದು ಒಮ್ಮೆಲೆ ಕೈ ಬರ್ರಿ, ಎಲ್ಲ ಮ್ಯಾಲ್ ತಗೊಳ್ರಿ ಕೈ ಒಮ್ಮೆಗೆ.
ಮಾಡ್ಲಿ.
ಹಾ, ಸ್ಟಾಪ್ ಮಾಡಿ. ಈಗ ಐತಲ್ಲ, ಎರಡು ಕೈಗಳನ್ನ ಉಸಿರು ತಗೊಂತ ಮೇಲ್ ಮಾಡ್ರಿ. ಎಲ್ಲರೂ ಕೈ ಮೇಲ್ ಮಾಡ್ರಿ, ಒಮ್ಮಿಗೆಲ್ಲ ಬರ್ಬೇಕು ಎಲ್ಲರ ಕೈ. ಎಲ್ಲರ ಕೈ ಬಂದು ಮೇಲ್ ಮಾಡಿ ನಿಲ್ಸ್ರಿ ಎಲ್ಲ. ಬಸ್ ಭಸ್ತ್ರಿಕಾ ಪ್ರಾಣಾಯಾಮ ಇದು. ಕೈ ಮೇಲ್ ಮಾಡ್ರಿ ಎಲ್ಲ, ಎಲ್ಲ ಕೈ ಮೇಲ್ ಮಾಡ್ರಿ. ಒಮ್ಮೆಲೆ ಕೈ ಬರ್ಬೇಕು, ಒಮ್ಮೆಗೆ ಚಂದ ಎಲ್ಲಾರ್ದು ಒಂದೇ at a time. One two three start. ಉಸಿರು ತಗೊಂತ ಕೈ ಮೇಲ್ ಒಯ್ಯೋದು, ಕೆಳಗೆ ಬೀಳೋದು
ಮಾಡ ಏಯ್, ಮಾಡ ಏಯ್, ಮಾಡ ಮಾಡ ಏಯ್, ಮಾಡ್ಲಿ.
ಮಾಡ್ರಿ.
ಮಾಡ ಬರ್ಲಿ.
ಕೃಷ್ಣ ರೆಡ್ಡಿ ಕೈ ಮೇಲ್
ಮಾಡ್ರಿ ಏಯ್, ಮಾಡ್ರಿ.
ಮಾಡ್ರಪ್ಪ.
ಏಯ್ ಬರ್ರಿ ಪ್ರಜ್ವಲ್.
ಹತ್ತು ಸರ್ತಿ ಮಾಡ್ರಿ, ಹತ್ತು ಬಾರಿ. ಆಯ್ತು, ಸ್ಟಾಪ್ ಸ್ಟಾಪ್ ಮಾಡ್ರಿ, ಸ್ಟಾಪ್ ನಿಲ್ಸಿರಪ್ಪ.
ಏಯ್ ಏಯ್ ಮಾಡ್ಲೇನ?
ಶೇ
ಹಾ.
ಈಗ ಅನುಲೋಮ ವಿಲೋಮ ನಾಡಿ ಶೋಧನ ಅಂತ ಕರೀತಾರೆ. ಫಸ್ಟ್ ಬಲ ಹೊರ ಏನ್ ಹೆಬ್ಬಟ್ಟು ಐತಲ್ಲ ಮುಗಿನ ಮೇಲೆ ಇಡ್ರಿ, ಬಲ ಮುಗಿನ ಮೇಲೆ ಇಟ್ಕೊಂಡ್ರೆ
ಏ ತಡಿ ತಡಿ, ಇಲ್ಲಿ ನೋಡಿ ಮಾಡು.
ಹೆಬ್ಬಟ್ಟು ಬಲ ಮುಗಿನ ಮೇಲೆ ಇಟ್ಕೊಳ್ರಿ. ಇಲ್ಲಿ ಎಡ ಹೊರಳೆಯಿಂದ ಉಸಿರನ್ನ ತಗೊಳ್ರಿ. ಕುಂಭಕ ಮತ್ತೆ ರೇಚಕ. ಕುಂಭಕ ಅಂದ್ರೆ ಉಸಿರನ್ನ ತಗೊಳ್ಳೋದು, ರೇಚಕ ಅಂದ್ರೆ ಉಸಿರನ್ನ ಪೂರಕ. ಪೂರಕ ಅಂದ್ರೆ ಉಸಿರನ್ನ ತಗೊಳ್ಳೋದು, ರೇಚಕ ಅಂದ್ರೆ ಉಸಿರನ್ನ ಬಿಡೋದು, ಎಡ ಹೊರಳೆಯಿಂದ ಬಲ ಹೊರಳೆಯಿಂದ. ಆಮೇಲೆ ಕುಂಭಕ ಅಂದ್ರೆ ಒಳಗ ಉಸಿರನ್ನ ಹಿಡಿದಿಡೋದು. ಈಗ ಬಲ ಹೊರಳೆಯಿಂದ ಗಾಳಿಯನ್ನು ತಗೊಂತಿರಲ್ಲ, ಎಡ ಹೊರಳೆಯಿಂದ ಬಿಡ್ತೀರಿ. ಎಡ ಹೊರಳೆಯಿಂದ ಗಾಳಿ ಬಿಟ್ಟಿರ್ತಿರಲ್ಲ, ಅದೇ ಎಡ ಹೊರಳೆಯಿಂದನ ಮರಳಿ ಗಾಳಿಯನ್ನು ಉಸಿರನ್ನ ತಗೊಳ್ಳೋದು, ತಗೊಂಡು ಮತ್ತೆ ಎಡ ಹೊರಳೆಯಿಂದ ಬಿಡೋದು. ನಾಡಿ ಶೋಧನ ಅಂತ ಕರೀತಾರೆ. ಹೃದಯದಲ್ಲಿ ಇರ್ತಕ್ಕಂಥ ಯಾವುದೇ ಸಮಸ್ಯೆಗಳು ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ನಿವಾರಣೆ ಆಕ್ಕವು ಈ ಆಸನಗಳನ್ನ ಮಾಡೋದ್ರಿಂದ, ನಾಡಿ ಶೋಧನ ಮಾಡೋದ್ರಿಂದ. ನಮ್ಮ ನ- ಹೃದಯದಲ್ಲಿ ಮೈಕ್ರೋ ಲೆವೆಲ್ದಾಗ ಎಷ್ಟೋ ಸಾವಿರಾರು ನರಗಳಿರ್ತಾವ ಹೃದಯ ಒಂದರಲ್ಲಿನೇ.
ಬರ್ತಾರ ಇಬ್ರು.
ಆ ನರಗಳಿಗೆ ನಾಡಿ ಶೋಧನ ಅಂದ್ರೆ ಇದನ್ನ ಮಾಡೋದ್ರಿಂದ ಮಾಡ್ರಪ್ಪ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಕೈತಿ, ಮಾಡ್ರಿ.
ಮಾಡ.
ಹೃದಯ ಭಾಗ ಏನಂದ್ರೆ
ನಾವು ಹೇಳ್ತಾ ಇರ್ತಾ ನೀವು ಮಾಡ್ಬೇಕು.
ಸ್ವಸ್ಥಾನ ಸುಸ್ಥಿರ ಸುಮನ ಮಂಟಪದೊಳಗೆ ನಿತ್ಯ ನಿರಂಜನ ಪ್ರಭೆಯ ಬೆಳಗು ಅನ್ನುವಂಗ ಈ ಆಸನಗಳನ್ನ ಮಾಡೋದ್ರಿಂದ ಹೃದಯ ಸ್ವಚ್ಛ ಆಕೈತಿ. ನರಗಳ ದೌರ್ಬಲ್ಯತೆ ಹೆಚ್ಚಾಕೈತಿ, ನರ ಸ್ಟ್ರೆಂತ್ ಆಕವು.
ಮಾಡ ಯಾಕೆ ನಡ್ಡಿ?
ಸ್ಟಾಪ್ ಮಾಡಿ. ಹಾ, ಸ್ಟಾಪ್. ಎಲ್ಲ ಹ್ಮ್. ಎಲ್ಲ ಕಣ್ಣು ಮುಚ್ಚಿರಿ. ಲಾಸ್ಟ್ ಒಂದು ವಚನ ಅಂತ ಮುಗಿಸ್ಬಿಡ್ನು. ಕಣ್ಣು ಮುಚ್ಚಿರಲ್ಲ.
ಏ ಕಣ್ ನೇರ ಆಗಲ್ಲ. ಏ
ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯ- ಬಯಲಾದೆ ಗುಹೇಶ್ವರ. ಆಯ್ತು, ತಮ್ಮ ಮನಸ್ಸಿನಲ್ಲಿ ಏನಂದ್ರೆ ಸದಾ ದೇವರ ನೆನೆಯಿರ್ಲಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಹ್ಮ್ ಈಗ.